ಎಲ್ಲರೂ ನಮಸ್ಕಾರ. ಮಾದೇವ teaser ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಟೀಸರ್ಗಿಂತ ಹೆಚ್ಚು ನಾನು ಹೀಗೆ ಒಂದು ಸರ್ಪ್ರೈಸ್ ವಿಸಿಟ್ ಕೊಟ್ಟೆ ಮಾದೇವ ಸೆಟ್ಟಿಗೆ. ಸೊ ಆವಾಗ ನಾನು ವಿನೋದ್ ಸರ್ಗೆ ಹೇಳಿದೆ, ಸರ್ ನನಗದು ಸಿನಿಮಾ ಇದು ತೋರಿಸಿ, ಏನಾದರೂ ಶೋರಿಲ್ಲ ನಾನು ತೋರಿಸಿ ಅಂತ. ಅವ್ರು ಈಗ ತೋರಿಸ್ತೀನಿ, ಯಾಕೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸಲೇ ಇಲ್ಲ. ಆಮೇಲೆ ಹಠ ಮಾಡಿ ನಾನು ಡೈರೆಕ್ಟರ್ ನವೀನ್ ಅವ್ರಿಗೆ ಹೇಳಿದೆ, ಸರ್ ದಯವಿಟ್ಟು ತೋರಿಸಿ ಅಂತ. ಸೊ ಅಲ್ಲಿ ಒಂದು 40-45 ಮಿನಿಟ್ಸ್ದು ಒಂದು ರಫ್ ಫುಟೇಜ್ನ ನೋಡಿದೆ. ಅದು ನೋಡಿದ ಮೇಲೆ ನಾನು ಕಲ್ತೋಗ್ಬಿಟ್ಟೆ. ನಾನು ಅವತ್ತೇ ಹೇಳಿದೆ ವಿನೋದ್ ಸರ್ಗೆ, this is a very big come back for him ಅಂತ. ಸರ್, ಒಂದು ಮಾತು ಹೇಳ್ತಾ ಇದ್ದೀನಿ, ಇಷ್ಟು ಸಿನಿಮಾ ನೀವು ಮಾಡಿರೋದು ಒಂದು ಲೆಕ್ಕ, ಇದು ಬೇರೆ ಲೆಕ್ಕನೇ ಹೋಗುತ್ತೆ. ಮಾತು ಮಾಡಿ. ಇಡೀ ಮಾದೇವ ತಂಡಕ್ಕೆ all the very best. Naveen sir, ನಿಮಗೂ ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ. ಆಮೇಲೆ ಸರ್, ಪ್ರೊಡ್ಯೂಸರ್ ಸರ್, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ದಯವಿಟ್ಟು. ಹಾಗೆ ಇಲ್ಲಿ ಬರ್ತಾ ನಾನು ಸೋಷಿಯಲ್ ಮೀಡಿಯಲ್ಲಿ ಒಂದು ಪೋಸ್ಟರ್ ನೋಡಿದೆ, ಮಾದೇವ ಸೆಟ್ಗೆ zaid khan ಅವರು ಚೀಫ್ ಗೆಸ್ಟ್ ಆಗಿ ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಫ್ಯಾನ್ಸ್ಗಾಗಲಿ ಯಾರಿಗಾಗಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ನಾನು ಚೀಫ್ ಗೆಸ್ಟ್ ಆಗಲಿ VIP celebrity ಅಲ್ಲ. ಚೀಫ್ ಗೆಸ್ಟ್ ಆಗಲಿ ಸೆಲೆಬ್ರಿಟಿಗಳು ಎಲ್ಲ ಫ್ಯಾನ್ಸ್, ನಾನಲ್ಲ. ಸೊ we are brothers ಅಷ್ಟೇ ಅಂತ ಹೇಳ್ಬೋದು. And we are a family. All the very best, ಎಲ್ಲರಿಗೂ ಒಳ್ಳೇದಾಗಲಿ. Thank you.
Lovely, lovely.